ಭಾಳ ಸಂತೋಷ ಆಗ್ತಾಯಿದೆ ಈ ಒಂದು ಇಫ್ತಾರ್ ಕೂಟವನ್ನು ನೋಡಿದಾಗ. ಎಲ್ಲ ಸಮಾಜದ ಎಲ್ಲರನ್ನು ಸೇರಿಸಿಕೊಂಡು
ಒಂದು ರೀತಿಯಂಥ ಒಳ್ಳೆಯ ಸಂದೇಶವನ್ನು ಕೊಡ್ತಕ್ಕಂಥ ಕಾರ್ಯವನ್ನು ಮಾಡ್ತದೆ ಹೊರತು ಇದು ಎಲ್ಲಿಯೂ ಕೂಡ ಒಂದು ರೀತಿಯ ದ್ವೇಷವನ್ನು ಹುಟ್ಟಿಸುವಂಥ ಕೆಲಸವನ್ನು ಖಂಡಿತವಾಗಿ ಇದು ಮಾಡ್ತಾ ಇಲ್ಲ.
ಸುಮಾರು ಒಂದು 300-400 ಜನ ಈ ಕೂಟಕ್ಕೆ ಬಂದಿದ್ದಾರೆ. ಎಷ್ಟು ಜನ ಬಂದಿದ್ದಾರೆ ಅನ್ನತಕ್ಕಂಥ ವಿಷಯ ನಮಗೆ ಅದರ ಅಗತ್ಯ ಇಲ್ಲ. ಆದರೆ ಎಲ್ಲ ಒಳ್ಳೆಯ ವ್ಯಕ್ತಿಗಳು ನಮ್ಮೊಂದಿಗೆ ಇದ್ದಾರೆ.
ಸಾಗರದ ಮೀನುಗಳಿಗೆ ಜಾತಿಯಲ್ಲಿದೆ, ಅವುಗಳಿಗೆ ಇಲ್ಲದ ಜಾತಿ ನಮಗೆ ಯಾಕೆ? ನಾವೆಲ್ಲರೂ ಒಂದೇ ಅಲ್ವೇ? ಕೈಯನ್ನು ಕತ್ತರಿಸಿದಾಗ ನಮ್ಮಲ್ಲಿ ನಿಮ್ಮಲ್ಲಿ ಬರುವಂತ ರಕ್ತ ಒಂದೇ ಅಲ್ವೇ?
ಸಹಭೋಜನ ಇಲ್ಲಿ ಜಾತಿ ಧರ್ಮ ಯಾವುದೇ ಭೇದ ಇಲ್ಲ. ನಾವಿಲ್ಲಿ ಯಾವ ಧರ್ಮದವರು ಅಂತಲೇ ನಮಗೆ ಗೊತ್ತಿಲ್ಲ. ನಾನು ಎಷ್ಟು ವರ್ಷ ಇರ್ತೇನೆ ಅಷ್ಟು ವರ್ಷ ಇಲ್ಲಿಗೆ ಬರುವ ಅಂತೇಳಿ ಹೇಳುವಂಥ ಒಂದು ಆಸೆ ನನಗುಂಟು.
ಯಾರು ಹೆಚ್ಚು ಹೆಚ್ಚು ಹೇಟ್ ಸ್ಪೀಚ್ ಮಾಡ್ತಾರೋ ಅವರ ಎಂಪಿಗಳು ಮಿನಿಸ್ಟರ್ಸ್ಗಳೆಲ್ಲ ಆಗ್ತಾರೆ. ಹೇಟ್ ಸ್ಪೀಚಿನ ಸ್ಪರ್ಧೆ ನಡೆಯುತ್ತಾ ಇದೆ ನಮ್ಮ ಸಮಾಜದಲ್ಲಿ.
ಇಂತಹ ಸೌಹಾರ್ದಯುತವಾದಂಥ ಇಫ್ತಾರ್ ಕೂಟಗಳು ಎಲ್ಲ ಕಡೆಯಲ್ಲಿ ನಡೆಯಬೇಕು.
ಸಮಾಜ ಇವತ್ತು ಯಾವತ್ತೂ ಹಾಳಾಗಲಿಲ್ಲ, ನಾವು ಹಾಳಾಗಿದ್ದೇವೆ. ಸಮಾಜದಲ್ಲಿ ಬದಲಾವಣೆ ಬಹಳ ಅಗತ್ಯ. ಆದರೆ ಬದಲಾವಣೆ ಯಾರು ತರೋದು? ಬದಲಾವಣೆ ನಮ್ಮಿಂದ ಆಗಬೇಕು, ನಾವು ಬದಲಾಗಬೇಕು. ಸದ್ಭಾವನಾ ವೇದಿಕೆ ಹಾಗೂ ಒಂದು 5-6 ಸಂಸ್ಥೆಗಳ ಒಟ್ಟು ಸೇರಿ ಇಲ್ಲಿ ಒಂದು ಸೌಹಾರ್ದ ಇಫ್ತಾರ್ ಕೂಟವನ್ನು ಹಮ್ಮಿಕೊಂಡಿದ್ದೇವೆ. ಮುಸ್ಲಿಮರದ್ದು ಒಂದು ಅತ್ಯಂತ ಪವಿತ್ರವಾದ ದಿನಗಳು, ಅವರು ಉಪವಾಸ ಹಿಡಿಯುವಂಥದ್ದು. ನಾವೆಲ್ಲರೂ ಒಂದು ಎಲ್ಲ ಧರ್ಮಗಳಿಗಿಂತಲೂ ಮಿಗಿಲಾದ ಧರ್ಮ ಮಾನವ ಧರ್ಮ. ಅದು ಕೂಡ ನಾವೆಲ್ಲ ಒಟ್ಟು ಸೇರಿ ಒಂದು 2-2.5 ಗಂಟೆಗಳ ಕಾಲ ನಾವು ಒಟ್ಟು ಸೇರಿ ಇಲ್ಲಿ ಇಫ್ತಾರ್ನಲ್ಲಿ ಕಳೀತೇವೆ. ಮೂರು ಧರ್ಮದ ಗುರುಗಳು ಅವರವರ ಮತದ ಬಗ್ಗೆ ಹಾಗೂ ನಮ್ಮ ಆಚರಣೆ ಬಗ್ಗೆ ಮಾತಾಡ್ತಾರೆ. ಆದರೆ ಎಲ್ಲ ಧರ್ಮದ ತಿರುಳು ಕೂಡ ಒಂದೇ, ನಾವೆಲ್ಲ ಮಾನವರು, ನಾವೆಲ್ಲ ಒಂದಾಗಿ ಇಲ್ಲಿ ಬದುಕಬೇಕು ಅನ್ನತಕ್ಕಂಥ. ಸುಮಾರು ಒಂದು 300-400 ಜನ ಈ ಕೂಟಕ್ಕೆ ಬಂದಿದ್ದಾರೆ. ಎಷ್ಟು ಜನ ಬಂದಿದ್ದಾರೆ ಅನ್ನತಕ್ಕಂಥ ವಿಷಯ ನಮಗೆ ಅದರ ಅಗತ್ಯ ಇಲ್ಲ. ಆದರೆ ಬಂದವರು ಹೇಗೆ ಇದ್ದಾರೆ, ಈ ಸಮಾಜದಲ್ಲಿ ಅವರ ಪಾತ್ರ ಏನು, ಈ ಸಮಾಜದಲ್ಲಿ ಅವರು ಏನೆಲ್ಲ ಒಳ್ಳೆಯ ಕೆಲಸಗಳನ್ನು ಮಾಡ್ತಾರೆ, ಎಲ್ಲ ಒಳ್ಳೆಯ ವ್ಯಕ್ತಿಗಳು ನಮ್ಮೊಂದಿಗೆ ಇದ್ದಾರೆ. ಇವತ್ತಿನ ಕೂಟ ಬಹಳ ಯಶಸ್ವಿಯಾಗಿ ನಡೆದಿದೆ. ಇನ್ನು ಮುಂದೆಯೂ ಕೂಡ ಈ ಸಂಘಟನೆಗಳು ಇಂಥ ಅನೇಕ ಕಾರ್ಯಕ್ರಮಗಳನ್ನು ನಡೆಸ್ತೇವೆ. ಒಂದು ಸಮೃದ್ಧವಾದ ಸಮಾಜವನ್ನು ಕಟ್ಟಲಿಕ್ಕೆ ತಾವೆಲ್ಲರೂ ನಮ್ಮೊಂದಿಗೆ ಭಾಗವಹಿಸಬೇಕಾಗಿ ನಾನು ಕೇಳಿಕೊಳ್ಳುತ್ತೇನೆ.
ಭಾಳ ಸಂತೋಷ ಆಗ್ತಾಯಿದೆ ಈ ಒಂದು ಇಫ್ತಾರ್ ಕೂಟವನ್ನು ನೋಡಿದಾಗ. ಎಲ್ಲ ಸಮಾಜದ ಎಲ್ಲರನ್ನು ಸೇರಿಸಿಕೊಂಡು ಹೆಚ್ಚಿನ ಸಮಾಜದವರು ಕೂಡ ಭಾಗಿಯಾಗುವಂಥ ವ್ಯವಸ್ಥೆ, ಸಂಘಟನೆಗಳು, ಸಮಾಜದ ಬೇರೆ ಬೇರೆ ಸಮಾಜ ಸೇವಾ ಸಂಸ್ಥೆಗಳ ಪ್ರತಿನಿಧಿಗಳು ಕೂಡ ಇವತ್ತು ಭಾಗಿಯಾಗಿದ್ದಾರೆ. ಭಾಳ ಸಂತೋಷ ಆಗ್ತದೆ. ಈ ಇಫ್ತಾರ್ ಕೂಟ ಒಳ್ಳೆಯ ರೀತಿಯಲ್ಲಿ ನಡೀಲಿಕ್ಕೆ ಊರಿನವರ ಎಲ್ಲರ ಸಹಕಾರ ಇರಲಿ. ಇನ್ನು ಉಳಿದ ಉಪವಾಸದ ದಿನಗಳು ಭಗವಂತನ ಎಲ್ರಿಗೂ ಆಶೀರ್ವಾದ ಮಾಡಿ ಇಫ್ತಾರ್ ಮುಗಿಯುವಂಥ ಸಂದರ್ಭದಲ್ಲಿ, ನಿಮ್ಮ ಉಪವಾಸ ಮುಗಿಯುವಂಥ ಸಂದರ್ಭದಲ್ಲಿ ಎಲ್ಲರೂ ಪ್ರತಿಯೊಂದು ಸಮಾಜ ಕೂಡ ಒಟ್ಟಿಗೆ ಸೇರಿಕೊಂಡು ಆಯಾ ಧರ್ಮದ ಗ್ರಂಥಗಳೇನಿದೆ ಅವುಗಳು ಹಾಕಿಕೊಟ್ಟಂಥ ಮಾನವೀಯ ಇದನ್ನು ನಾವು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಸಮಾಜದಲ್ಲಿ ಸೌಹಾರ್ದತೆಯಿಂದ ಬದುಕುವಂಥ ವ್ಯವಸ್ಥೆ ಆಗಲಿ, ಎಲ್ಲರೂ ಒಂದಾಗಿ.
ಇವತ್ತು ನಮ್ಮ ದೇಶದಲ್ಲಿ ಹೊಡೆದು ಆಳುವಂಥ ನೀತಿ ಈಗ ಏಕತೆ ಉಳಿಯದೆ ಬೇರೆ ಬೇರೆ ರೀತಿಯಲ್ಲಿ ಬೇರೆ ಬೇರೆ ರೀತಿಯ ತಿಳುವಳಿಕೆ ಕೊಟ್ಟು ಈ ದೇಶವನ್ನು ಒಂದು ಜಾತಿ ಜಾತಿ ವಿಭಜನೆ ಮಾಡುವಂಥ ವ್ಯವಸ್ಥೆ ಬೆಳೆಯುತ್ತಿರುವಂಥ ಸಂದರ್ಭದಲ್ಲಿ ನಮ್ಮ ದೇಶದ ರಕ್ಷಣೆ, ನಮ್ಮ ದೇಶದ ಸೌಹಾರ್ದತೆ, ಶಾಂತಿ ಇದು ಕಾಪಾಡಲಿಕ್ಕೆ ಈ ಪವಿತ್ರ ಸಮಯದ ರಂಜಾನ್ ಸಮಯದಲ್ಲಿ ಈ ಇಫ್ತಾರ್ ಕೂಟವನ್ನು ಐದಾರು ಸಂಸ್ಥೆ ನಡೆಯುವುದು ನಾವೆಲ್ಲರೂ ಇದಕ್ಕೆ ಮೆಚ್ಚಬೇಕಾದದ್ದು ಮತ್ತು ಇದಕ್ಕೆ ನಾವು ಅಭಿನಂದನೆ ಕೂಡ ಸಲ್ಲಿಸಬೇಕಾದ ಕರ್ತವ್ಯವಾಗಿರ್ತದೆ. ಯಾಕೆಂದರೆ ಸಮಾನ ಮನಸ್ಕರಾದ ನಾವು ಇಂಥ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಹೆಚ್ಚು ಹೆಚ್ಚು ಈ ಕಾರ್ಯಕ್ರಮವನ್ನು ಮಾಡುವಂತೆ ಪ್ರೋತ್ಸಾಹ ಕೊಟ್ಟು ಬೇರೆ ಬೇರೆ ಪ್ರದೇಶದಲ್ಲಿ ಕೂಡ ಈ ಸೌಹಾರ್ದ ಕೂಟ ಆಗಬೇಕು. ಅದರೊಟ್ಟಿಗೆ ಇಲ್ಲಿ ಈ ಸೌಹಾರ್ದ ಕೂಟದಲ್ಲಿ ನಮಗೆ ಎಂಥ ಸಂದೇಶ ಕೊಟ್ಟಿದ್ದಾರ, ಈ ಸಂದೇಶವನ್ನು ನಾವು ನಮ್ಮ ಮನೆಯಲ್ಲಿ, ನೆರೆಕರೆಯಲ್ಲಿ, ನಮ್ಮ ಪ್ರದೇಶದಲ್ಲಿ ಸಾರಿ.
ಯಾವುದೇ ರೀತಿಯಂಥ ದ್ವೇಷ ಭಾವನೆಗೆ ಅವಕಾಶ ಮಾಡಿಕೊಡದೆ ಸಮಾಜವನ್ನು ಕಟ್ಟುವಂತಹ ಒಂದು ಕೆಲಸ ಸೌಹಾರ್ದ ಇಫ್ತಾರ್ ಕೂಟದ ಮೂಲಕ ನಡೆಯುತ್ತಾ ಇರುವಂಥದ್ದು ಬಹಳ ಸಂತೋಷ ಕೊಡತಕ್ಕಂಥ ಒಂದು ವಿಚಾರ. ಯಾವುದೇ ಧರ್ಮ ಆಗಲಿ, ಹಿಂದೂ ಧರ್ಮ ಆಗಲಿ, ಇಸ್ಲಾಂ ಧರ್ಮ ಆಗಲಿ, ಕ್ರಿಶ್ಚಿಯನ್ ಧರ್ಮ ಆಗಲಿ, ಎಲ್ಲ ಧರ್ಮಗಳ ಸಾರ ಏನು ಅಂತಂದರೆ ವಸುದೈವ ಕುಟುಂಬಕಂ ಅಂತ. ನಾವೆಲ್ಲರೂ ಇಡೀ ಪ್ರಪಂಚವೇ ಒಂದು ಕುಟುಂಬ ಇದ್ದಾಗೆ ಅಂತ. ಅದರಲ್ಲಿ ಬದುಕಿಕೊಂಡಿರ್ತಕ್ಕಂತಹ ಜನಗಳಾದಂಥ ನಾವೆಲ್ಲರೂ ಕೂಡ ಪರಸ್ಪರ ಒಬ್ಬರ ಮನಸ್ಸನ್ನು ಒಬ್ಬರು ಅರ್ಥ ಮಾಡಿಕೊಂಡು ಯಾವುದೇ ರೀತಿಯಾದಂತಹ ಭಿನ್ನಾಭಿಪ್ರಾಯಗಳಿಗೆ ಅವಕಾಶ ಮಾಡಿಕೊಡದೆ ಪ್ರೀತಿ, ವಿಶ್ವಾಸ, ನಂಬಿಕೆಯಿಂದ, ಸೌಹಾರ್ದತೆಯಿಂದ ಬದುಕಬೇಕೆನ್ನುವಂಥದ್ದೇ ಈ ಒಂದು ಇಫ್ತಾರ್ ಕೂಟದ ಒಂದು ಮುಖ್ಯ ಉದ್ದೇಶ. ಒಂದು ರೀತಿಯಂಥ ಒಳ್ಳೆಯ ಸಂದೇಶವನ್ನು ಕೊಡ್ತಕ್ಕಂಥ ಕಾರ್ಯವನ್ನು ಮಾಡ್ತದೆ ಹೊರತು ಇದು ಎಲ್ಲಿಯೂ ಕೂಡ ಒಂದು ರೀತಿಯ ದ್ವೇಷವನ್ನು ಹುಟ್ಟಿಸುವಂಥ ಕೆಲಸವನ್ನು ಖಂಡಿತವಾಗಿದ್ದು ಮಾಡ್ತಾ ಇಲ್ಲ. ಇಂತಹ ಸೌಹಾರ್ದಯುತವಾದಂಥ ಇಫ್ತಾರ್ ಕೂಟಗಳು ಎಲ್ಲ ಕಡೆಯಲ್ಲಿ ನಡೀಬೇಕು.
ಪ್ರತಿಯೊಬ್ಬರ ಬಗ್ಗೆ ನಿಮಗೆ ತಿಳುವಳಿಕೆ ಇರುವುದು. ಇಫ್ತಾರ್ ಏನು, ಉಪವಾಸ ಏನು, ದೀಪಾವಳಿ ಏನು, ಕ್ರಿಸ್ಮಸ್ ಏನು, ಹೋಲಿ ಹಬ್ಬ ಏನು, ಈ ಅರಿವು ನಿಮಗೆ ಇರುವುದಾದರೆ ನಿಮ್ಮ ಸಂಪತ್ತದು, ನಿಮ್ಮ ಕ್ಯಾಪಿಟಲ್ ಅದು, ನಿಮ್ಮ ಬಂಡವಾಳ ಅದು. ಇವುಗಳ ಬಗ್ಗೆ ನಿಮಗೆ ಅರಿವೇ ಇಲ್ಲ ಎಂದಾದರೆ ಅಜ್ಞಾನ ನಿಮ್ಮ ಶತ್ರು, ಬಹಳ ದೊಡ್ಡ ಶತ್ರು. ಆದ್ದರಿಂದ ಅಜ್ಞಾನವನ್ನು ಹೋಗಲಾಡಿಸಬೇಕಾದರೆ, ನಮ್ಮ ಶತ್ರುಗಳನ್ನು ಸೋಲಿಸಬೇಕಾದರೆ, ಅಜ್ಞಾನ ಎಂಬ ಶತ್ರುವನ್ನು ಸೋಲಿಸಬೇಕಾದರೆ ಇಂತಹ ಕೂಟಗಳೆಲ್ಲ ಧಾರಾಳ ಸಮಾಜದಲ್ಲಿ ನಡೀತಾ ಇರಬೇಕು. ಯಾರು ಹೆಚ್ಚು ಹೆಚ್ಚು ಹೇಟ್ ಸ್ಪೀಚ್ ಮಾಡ್ತಾರೋ ಅವರ ಎಂಪಿಗಳು, ಮಿನಿಸ್ಟರ್ಸ್ಗಳೆಲ್ಲ ಆಗ್ತಾರೆ. ಹೇಟ್ ಸ್ಪೀಚಿನ ಸ್ಪರ್ಧೆ ನಡೀತಾ ಇದೆ ನಮ್ಮ ಸಮಾಜದಲ್ಲಿ. ಇಫ್ತಾರ್ ಏನು ಎಂದು ತಿಳಿಯುವ, ಉಪವಾಸ ಏನು ಎಂದು ತಿಳಿಯುವ ಇಂತಹ ಕಾರ್ಯಕ್ರಮಗಳಲ್ಲಿ ಮತ್ತೆ ಮತ್ತೆ ಸೇರುವ ಮೂಲಕ, ಇದೊಂದು ಇಫ್ತಾರ್ ಕೂಟಕ್ಕೆ ಸೀಮಿತ ಅಲ್ಲ, ನಾನು ಯಾವಾಗಲೂ ಹೇಳ್ತಾ ಇರ್ತೇನೆ. ಧಾರಾಳ ದೀಪಾವಳಿ ಕೂಟಗಳು, ಚೌತಿಯ ಸಂದೇಶ, ಕ್ರಿಸ್ಮಸ್ನ ಸಂದೇಶ, ಎಲ್ಲ ಸಂದೇಶಗಳನ್ನು ತಿಳಿಯುವ, ಅರಿಯುವ, ಹಾಗೆ ಎಲ್ಲ ಸಂದೇಶಗಳನ್ನು ಆಲಿಸಲು ಮತ್ತೆ ಮತ್ತೆ ಸೇರುವ, ಹಾಗೆ ನಾವೆಲ್ಲ ಕ್ವಾಲಿಟಿ ಇರುವ ಜನರಾಗುವುದಾದರೆ ಖಂಡಿತ ಒಳ್ಳೆಯ ಸಮಾಜವನ್ನು ಕಟ್ಟಲಿಕ್ಕೆ ನಮಗೆ ಸಾಧ್ಯ ಇದೆ.
ಒಂದು ಆತ್ಮೀಯವಾದಂಥ ವಾತಾವರಣ, ಭಾರಿ ಖುಷಿ ಆಗ್ತದೆ. ಸಹಭೋಜನ, ಇಲ್ಲಿ ಜಾತಿ ಧರ್ಮ ಯಾವುದೇ ಭೇದ ಇಲ್ಲ. ನಾವಿಲ್ಲಿ ಯಾವ ಧರ್ಮದವರು ಅಂತಲೇ ನಮಗೆ ಗೊತ್ತಿಲ್ಲ. ಭಾರಿ ಒಂದು ಆತ್ಮೀಯತೆಯಿಂದ ನಮ್ಮನ್ನು ಅವರು ಸ್ವಾಗತಿಸ್ತಾರೆ, ಪ್ರೀತಿಯಿಂದ ಮಾತಾಡಿಸ್ತಾರೆ. ಇಲ್ಲಿ ಒಂದು ಭೇದ ಅನ್ನುವಂಥದ್ದೇ ನಾನು ಕಾಣುವುದಿಲ್ಲ. ಈಗ ಹೊರಗೆ ನೋಡಿದರೆ ಸ್ವಲ್ಪ ಕೋಮು ಭಾವನೆ ಇಂಥದ್ದೆಲ್ಲ ಕಾಣ್ತದೆ. ಒಂಥರ ಕೆಲವರಲ್ಲಿ ಒಂಥರ ಅಗ್ರೆಸಿವ್ ಆದಂಥ ಭಾವನೆಗಳಿರ್ತದೆ. ಇಲ್ಲಿ ಅಂಥ ವಾತಾವರಣವನ್ನು ಕಾಣುವುದಿಲ್ಲ. ತುಂಬ ಪ್ರೀತಿಯಿಂದ ನಮ್ಮೊಂದಿಗೆ ನಡ್ಕೊಳ್ತಾರೆ. ಪ್ರೀತಿ, ವಿಶ್ವಾಸ, ಆತ್ಮೀಯತೆ ಎಲ್ಲವಿರುವಂಥ ಒಂದು ಒಳ್ಳೆಯ ಒಂದು ಸ್ನೇಹದ ವ್ಯಕ್ತಿತ್ವ ಇಲ್ಲಿಯ ಜನಗಳದ್ದು. ಅದರಿಂದಾಗಿ ನನಗೆ ಇನ್ನೂ ಎಷ್ಟು ವರ್ಷ ಉಂಟಾ, ನಾನು ಎಷ್ಟು ವರ್ಷ ಇರ್ತೇನೆ ಅಷ್ಟು ವರ್ಷ ಇಲ್ಲಿಗೆ ಬರುವ ಅಂತೇಳಿ ಹೇಳುವಂಥ ಒಂದು ಆಸೆ ನನಗುಂಟು. ತುಂಬ ಖುಷಿ ಆಗ್ತದೆ.
ದೀಪಾವಳಿ ಸೌಹಾರ್ದ ಕೂಟಗಳು, ಕ್ರಿಸ್ಮಸ್ ಸೌಹಾರ್ದ ಕೂಟಗಳು, ಈದ್ ಸೌಹಾರ್ದ ಕೂಟಗಳು, ಇಫ್ತಾರ್ ಕೂಟಗಳು, ಈ ಕೂಟಗಳ ಮೂಲಕ ಎಲ್ಲ ಧರ್ಮೀಯರನ್ನು ಒಟ್ಟಿಗೆ ಸೇರಿಸಿ ಪರಸ್ಪರ ವಿಷಯಗಳನ್ನು ಹಂಚಿಕೊಳ್ಳುವಂತಹ, ಪರಸ್ಪರ ಅಪನಂಬಿಕೆಗಳನ್ನು ದೂರಗೊಳಿಸುವಂತಹ, ತಪ್ಪು ತಿಳುವಳಿಕೆಯನ್ನು ನೀಗಿಸುವಂತಹ ಬಹಳ ಮಹತ್ತರವಾದಂತಹ ಕೆಲಸ ಇಲ್ಲಿ ನಡೀತಾ ಇದೆ. ಇಂತಹ ಕಾರ್ಯಕ್ರಮಗಳು ಹೆಚ್ಚಿನ ಕಡೆಗಳಲ್ಲಿ ನಡೀತಾ ಇರಬೇಕು. ನಾವೆಲ್ಲರೂ ಕೂಡ ಸಮಾಜ ಕಟ್ಟುವಂತಹ ಕೆಲಸವನ್ನು ಮಾಡಬೇಕೇ ಹೊರತು ಸಮಾಜ ಒಡೆಯುವ ಕೆಲಸವನ್ನು ನಾವು ಎಂದೂ ಕೂಡ ಮಾಡಬಾರದು. ಈ ಒಂದು ಏಕೈಕ ಉದ್ದೇಶದೊಂದಿಗೆ ಇಂತಹ ಸೌಹಾರ್ದ ಕೂಟಗಳನ್ನು ಇಲ್ಲಿ ನಿರಂತರವಾಗಿ ನಡೆಸ್ತಾ ಬರ್ತಾ ಇದೆ. ಇಲ್ಲಿ ಎಲ್ಲ ಧರ್ಮದವರು ಸಮಾನ ಮನಸ್ಕರು ಇಂತಹ ಕಾರ್ಯಕ್ರಮಗಳಿಗೆ ಕೈ ಜೋಡಿಸ್ತಾ ಇದ್ದಾರೆ.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.